ಸಿ ನೋಡಿಯಪ್ಪ, ನಾನು ಹೋಮ್ ಮಿನಿಸ್ಟ್ರು, ಸರ್ಕಾರ, CM ಎಲ್ಲ we are very serious. ಯಾರನ್ನೂ ಸ್ಪೇರ್ ಮಾಡೋಂಥ ಸಂದರ್ಭ ಬರುವುದಿಲ್ಲ. ನಮ್ಮ ರಾಜ್ಯದ ಗೌರವ. BJPಯವ್ರು ಏನಾದ್ರು ಮಾತಾಡ್ಕೊಳ್ಳಿ, ಏನಾರು ರಾಜಕಾರಣ ಮಾಡ್ಕೊಳ್ಳಿ, ನೀವೆಲ್ಲ ಲೀಸ್ಟ್ ಬಾದರ್ಡ್ ಅಬೌಟ್ it. ಅವರು ಕನ್ಸ್ಟ್ರಕ್ಟಿವ್ ಆಗಿ ಸಹಕಾರ ಕೊಟ್ಟರೆ ಓಕೆ, ರಾಜಕಾರಣ ಮಾಡ್ತೀನಿ ಅಂದರೆ ರಾಜಕಾರಣ ಮಾಡಲಿ, ಏನು ತೊಂದರೆ ಇಲ್ಲ. ನಾವು ಮಾತ್ರ ಎಲ್ಲ ಆ್ಯಂಗಲಲ್ಲೂ ನೋಡಬೇಕು ಅಂತ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. We will not meddle it. ಅವರು ಸಂಪೂರ್ಣವಾಗಿ 7-8 ಟೀಮ್ ಮಾಡಿದ್ದಾರೆ. 7-8 ಟೀಮು ಕೂಡ ಎಲ್ಲ ಆ್ಯಂಗಲಲ್ಲೂ ನೋಡ್ತಾ ಇದ್ದಾರೆ. ಇಡೀ ಬೆಂಗಳೂರು ಸಿಟೀಲಿ ಎಲ್ಲ ಕಡೆನೂ ಕ್ಯಾಮ್ರಾ ಇದೆ. ಬಸ್ಸಿಂದ ಹತ್ತಿದ್ದಾನೆ, ಬಸ್ಸಿಂದ ಇಳಿದಿದ್ದಾನೆ, ವಾಪಸ್ ಹೋಗ್ಬೇಕಾದ್ರೆ ಹೆಂಗೆ ಹೋದ, ಅದೆಲ್ಲ ಕೂಡ ಅವರು ಟ್ರೇಸ್ ಮಾಡ್ತಾ ಇದ್ದಾರೆ. ನಿಮಗೂ ಕೂಡ ಬೇಕಾದಷ್ಟು ಕ್ಲಿಪ್ಪಿಂಗ್ ಸಿಕ್ಕಿದೆ, ನೀವು ತೋರಿಸಿದಿರಿ. ಅದೇ ಯಾವ ಯಾವ ಶೇಪಲ್ಲಿದ್ದಾನೆ, ಏನು ಹೈಟ್ ಇದ್ದಾನೆ, ಹೇಗಿದ್ದಾನೆ ಅಂತ ಎಲ್ಲ ತೋರಿಸಿದಿರಿ. ಆ ಡೀಟೇಲೆಲ್ಲ ನಾನು ಅದನ್ನು ರಿವೀಲ್ ಮಾಡೋಕ್ಕೆ ನನ್ನ ಕೈಯಲ್ಲಿ ತಯಾರಿಲ್ಲ, ನಾನು ಮಾಡಬಾರ್ದು. ಇನ್ವೆಸ್ಟಿಗೇಷನ್ ಆಗ್ತದೆ, ಎಲ್ಲದಕ್ಕೂ ಕೂಡ ನಾವು ಅವ್ರಿಗೆ ನಮ್ಮ ಪೊಲೀಸ್ ಆಫೀಸರ್ಸ್ಗೆ ಫ್ರೀ ಹ್ಯಾಂಡ್ ಬಿಟ್ಟಿದ್ದೀವಿ. Let us see. ಈಗ ಏನು ನಮ್ಮ ಮಂಗಳೂರಿಗೂ ಇದಕ್ಕೂ ಇದಕ್ಕೂ ಲಿಂಕ್ ಕಾಣ್ತಾ ಇದೆ. ನಮ್ಮ ಪೊಲೀಸ್ ಆಫೀಸರ್ಸ್ ಹೇಳೋ ಪ್ರಕಾರ ಅಲ್ಲಿ ಒಳಗಡೆಗಿದ್ದಂಥ ಆ ಮೆಟೀರಿಯಲ್ ಇತ್ತಲ್ಲ, ಅದಕ್ಕೂ ಒಂದೇ ಥರ ಲಿಂಕ್ ಕಾಣ್ತಾ ಇದೆ. ಟೈಮರು ಗೀಮರು ಎಲ್ಲ ಕೂಡ ಲಿಂಕ್ ಕಾಣ್ತಾ ಇದೆ. ಅದು ನಮ್ಮ ಪೊಲೀಸ್ ಆಫೀಸರ್, ಯಾಕೆಂದರೆ ಮಂಗಳೂರಲ್ಲಿ ಇದ್ದಂಥ police officers, Shivamogga police officers ಕೂಡ ಇಲ್ಲಿ ಬಂದಿದ್ದಾರೆ, ಅವರು ಕೂಡ ಬಂದಿದ್ದಾರೆ, ಎಲ್ಲ ಕಂಪ್ಲೀಟ್ ಮಾಡ್ತಾಯಿದ್ದಾರೆ. ಬೆಂಗಳೂರಲ್ಲಿ ಗಾಬರಿ ಮಾಡ್ಕೊಡೋಂಥದ್ದು ಏನೂ ಇಲ್ಲ. It was not a very ಇದು ಹೈ ಇದು ಅಲ್ಲ, ಲೋ ಇಂಟೆನ್ಸಿಟಿ ಅದು ಇದು ತಯಾರು ಮಾಡಿದ್ರು, ಲೋಕಲ್ ಆಗಿ ತಯಾರು ಮಾಡಿದ್ದಾರೆ. ಸೊ ಅದಕ್ಕೆ ಒಂದು 8-10 ಅಡಿಲಿ ಎಫೆಕ್ಟ್ ಆಗಿದೆ. ದೊಡ್ಡ ಸೌಂಡ್ ಮಾತ್ರ ಭಾಳ ಜೋರಾಗಿ ಬಂದಿದೆ. ಸೊ I think ನನ್ನ ಪ್ರಕಾರ ಎಲ್ಲ ಆ್ಯಂಗಲಲ್ಲೂ ಆ ಕಲ್ಪ್ರಿಟ್ದು ಮಖ ಕ್ಲೀನಾಗೆ ಕಾಣ್ತಾ ಇದೆ. ಅವ್ನು ಟೋಪಿ ಹಾಕೊಂಡಿರಲಿ, ಕನ್ನಡಕ ಹಾಕೊಂಡಿರಲಿ, it is been on 3-4 angles it is been seen. ಕ್ಯಾಮ್ರಾನು ಎಲ್ಲ ಕಡೆನೂ ಸಿಕ್ಕಿದೆ, ನಡ್ಕೊಂಡು ಹೋಗ್ತಾ ಇರೋದು ಗೊತ್ತಾಗಿದೆ ಎಲ್ಲ. It is there. I don't want to go to the detail.